ಸ್ನೇಹಿತರೆ, ನಾಳೆ ಗುರುವಾರ ಪರಮ ಪವಿತ್ರವಾದಂತಹ ದಿನ. ಈ ದಿನ ಮಾರ್ಗಶಿರ ಹುಣ್ಣಿಮೆ. ಈ ಹುಣ್ಣಿಮೆಯನ್ನ ಹೊಸ್ತಿಲು ಹುಣ್ಣಿಮೆ ಅಂತ ಕೂಡ ಕರೀತಾರೆ. ಹಾಗೆ ಈ ದಿನ ದತ್ತ ಜಯಂತಿ ಕೂಡ ಬಂದಿದೆ. ಎಲ್ಲವೂ ಒಟ್ಟಿಗೆ ಗುರುವಾರದ ದಿನ ಬಂದಿರೋದು ವಿಶೇಷ. ಗುರುವಾರ ಅಂತಂದ್ರೇ ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಗುರುವಾರ ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡುವಂತಹ ದಿನ, ಮಹಾಲಕ್ಷ್ಮಿಯ ವ್ರತಾಚರಣೆಯನ್ನು ಮಾಡುವಂತಹ ದಿನ. ಯಾರೆಲ್ಲ ಗುರುವಾರದ ದಿನ ಮಹಾಲಕ್ಷ್ಮಿಯನ್ನು ಆರಾಧಿಸ್ತಾರೆ, ವ್ರತಾಚರಣೆಯನ್ನು ಆಚರಿಸ್ತಾರೋ ಅಂತಹವರ ಕಷ್ಟ ಕಾರ್ಪಣ್ಯಗಳು ದೂರವಾಗುತ್ತೆ, ದಾರಿದ್ರ್ಯ ದಮನಗಳು ದೂರವಾಗುತ್ತೆ, ಅದೃಷ್ಟ ಒಲಿದು ಬರುತ್ತೆ ಅಂತಲೇ ಹೇಳಲಾಗುತ್ತೆ. ಮಾರ್ಗಶಿರ ಮಾಸಕ್ಕೆ ಅಂತಹ ಒಂದು ವಿಶೇಷವಿದೆ. ಅದರಲ್ಲೂ ಮಾರ್ಗಶಿರ ಪೌರ್ಣಮಿಯ ದಿನ ತಾಯಿ ವೈಕುಂಠದಿಂದ ಭೂಲೋಕಕ್ಕೆ ಪ್ರವೇಶ ಮಾಡಿ ಭಕ್ತರಿಗೆ ಕರುಣಿಸ್ತಾಳೆ, ಕಷ್ಟಗಳನ್ನು ದೂರ ಮಾಡ್ತಾಳೆ. ಯಾರೆಲ್ಲ ಭಕ್ತಿ ಶ್ರದ್ಧೆಯಿಂದ ಅಮ್ಮನವರನ್ನ ಪೂಜಿಸಿ ಆರಾಧಿಸ್ತಾರೋ ಅಂಥವರ ಇಷ್ಟಾರ್ಥವನ್ನ ಕರುಣಿಸ್ತಾಳೆ, ಇಷ್ಟಾರ್ಥವನ್ನ ಪ್ರಾಪ್ತಿಸ್ತಾಳೆ ಅಂತಲೇ ಹೇಳಲಾಗುತ್ತೆ. ಇಂತಹ ಅದ್ಭುತ ದಿನ, ಅದರ ಜೊತೆಗೆ ದತ್ತ ಜಯಂತಿ ಕೂಡ ಗುರುವಾರದ ದಿನ. ದತ್ತಾತ್ರೇಯರನ್ನ ಆರಾಧನೆ ಮಾಡಿ, ಇಷ್ಟ ದೈವವನ್ನ, ಕುಲದೈವವನ್ನ ಆರಾಧನೆ ಮಾಡಿ, ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡಿ, ನಿಮ್ಮ ಇಷ್ಟವಾದಂಥ ಯಾವುದೇ ಗುರುವಾಗಿರ್ಬೋದು, ಗುರುವಿಗೆ ಪೂಜಿಸಿದ್ರೆ ಖಂಡಿತವಾಗಿಯೂ ಸ್ನೇಹಿತರೆ ಯಾವುದೇ ಕೆಲಸಕ್ಕೆ ಕೈ ಇಟ್ಟರು ಕೂಡ ಅಲ್ಲಿ ಶುಭವನ್ನ ಕಾಣ್ತೀರಾ, ಅದೃಷ್ಟವನ್ನ ಕಾಣ್ತೀರಾ, ವಿಪರೀತ ಧನ ಒಂದು ಯೋಗ ನಿಮಗೆ ಬರುತ್ತೆ, ಅದೃಷ್ಟ ಒಲಿದು ಬರುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಈ ದಿನ ತಪ್ಪದೇ ಈ 4 ಪದಾರ್ಥಗಳನ್ನು ಮನೆಗೆ ತನ್ನಿ. ಈ 4 ಪದಾರ್ಥಗಳು ಕೂಡ ಲಕ್ಷ್ಮಿಯನ್ನ ಅನುಗ್ರಹಿಸುವಂಥ 4 ಪದಾರ್ಥಗಳು. ಹಾಗಾಗಿ ಅದರಲ್ಲೂ ಮಾರ್ಗಶಿರ ಮಾಸದಲ್ಲಿ ವ್ರತಾಚರಣೆ ಮಾಡದೇ ಇರುವಂಥವ್ರು ಈ 4 ಪದಾರ್ಥವನ್ನು ಈ ಹುಣ್ಣಿಮೆ ದಿನ ತರಬೇಕಾಗುತ್ತೆ. ಯಾಕಂದರೆ ಅಂತಹ ಶಕ್ತಿ ಇರುವಂತಹ ದಿನ ಹುಣ್ಣಿಮೆ ದಿನ. ಅದರಲ್ಲೂ ಬೆಳಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆ ಒಳಗಡೆ ನೀವು ಯಾವಾಗ ಬೇಕಾದರೂ ತರ್ಬೋದು. ಸಾಧ್ಯವಾದಷ್ಟು ಬೆಳಗ್ಗೆ 6 ಗಂಟೆಗೆ ತಂದುಬಿಡಿ. ಅಂದರೆ ಫಸ್ಟೇ ನೀವು ಅಂಗಡಿಗೆ ಹೋಗಿ ಫಸ್ಟೇ ಇದನ್ನು ಖರೀದಿ ಮಾಡ್ತೀರೋ ಅಷ್ಟು ಒಳ್ಳೆಯದು. ಇಲ್ಲ ಆಗೋದಿಲ್ಲ ಬೆಳಗ್ಗೆನೆ ತರೋದಕ್ಕೆ ಅಂದರೆ 12 ಗಂಟೆ ಒಳಗೆ ಯಾವಾಗ ಬೇಕಾದರೂ ನೀವು ತರ್ಬೋದು ಸ್ನೇಹಿತರೆ. ಆದರೆ ಈ ದಿನ ಮುಖ್ಯವಾಗಿ ಒಂದಷ್ಟು ವಿಧಿವಿಧಾನಗಳನ್ನು ಆಚರಿಸಬೇಕು. ಅಂತಹ ಏನು ತುಂಬ ಕಷ್ಟಕರವಾದಂಥ ವಿಧಿವಿಧಾನ ಅಂತೇನಿಲ್ಲ. ಶೀಘ್ರವಾಗಿ ಎದ್ದು ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ, ಹೊಸ್ತಿಲಿಗೆ ಅರಿಶಿಣ ಲೇಪನವನ್ನು ಮಾಡ್ಕೊಳ್ಳಿ. ಈ ದಿನ ಹೊಸ್ತಿಲು ಹುಣ್ಣಿಮೆ ಇದೆ. ಹೊಸ್ತಿಲು ಹುಣ್ಣಿಮೆ ಇರೋದ್ರಿಂದ ಶೀಘ್ರವಾಗಿ ಎದ್ದು ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಸ್ನಾನಾದಿಗಳನ್ನೆಲ್ಲ ಮುಗಿಸ್ಕೊಂಡು ಸ್ನಾನದ ನಂತರ ಹೊಸ್ತಿಲಿಗೆ ಸ್ವಲ್ಪ ಅರಿಶಿಣ ಲೇಪನ ಮಾಡಿ, ಹೊಸ್ತಿಲಿಗೆ ಅಕ್ಕಿ ಹಿಟ್ಟಿನಿಂದ ಸ್ವಸ್ತಿಕ್ ಚಿತ್ರವನ್ನು ಬರೆದು, ಲಕ್ಷ್ಮೀ ಪಾದವನ್ನು ಬರೆದು, ಹಾಗೆ ಕುಬೇರ ರಂಗೋಲಿಯನ್ನು ಕೂಡ ಬರಿಬೋದು, ಅಷ್ಟದಳ ಪದ್ಮ ರಂಗೋಲವನ್ನು ಕೂಡ ಬರಿಬೋದು. ಆದರೆ ಇದನ್ನು ಯಾರು ಕೂಡ ತುಣಿದಂಗೆ ನೋಡ್ಕೊಳ್ಬೇಕು. ಹೊಸ್ತಿಲಿಗೆ ತಾಂಬೂಲವನ್ನು ಇಟ್ಟು, ಹಾಗೆ ಸ್ವಲ್ಪ ನೀವು ಏನಾದರೂ ಪ್ರಸಾದವನ್ನು ಕೂಡ ಹೊಸ್ತಿಲಿಗೆ ಇಟ್ಟು ದೀಪಾರಾಧನೆ ಮಾಡಿದ್ರೆ ಅಂದರೆ ಖಂಡಿತ ಲಕ್ಷ್ಮಿ ಅನುಗ್ರಹ ಸಿಗುತ್ತೆ. ಹೊಸ್ತಿಲಲ್ಲಿ ಸಾಕ್ಷಾತ್ ಮಹಾಲಕ್ಷ್ಮಿ ನೆಲೆಯೂರು ಇರೋದ್ರಿಂದ ಈ ಪ್ರಕಾರದಲ್ಲಿ ಮಾಡ್ಕೊಳ್ಬೋದು. ಇನ್ನು ಮನೆ ಶುಭ್ರ ಮಾಡ್ಕೊಳ್ಳುವಂಥ ಸಂದರ್ಭದಲ್ಲಿ ಮನೆಗೆ ಸ್ವಲ್ಪ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡ್ಕೊಳ್ಳುವಂಥದ್ದು ಅಥವಾ ನೆಲ ಒರೆಸುವಂಥ ನೀರಿಗೆ ಸ್ವಲ್ಪ ಕಲ್ಲುಪ್ಪು ಅರಿಶಿಣವನ್ನು ಸೇರಿಸ್ಕೊಂಡು ನೆಲವನ್ನು ಒರೆಸ್ಕೊಳ್ಳೋದ್ರಿಂದ ಮನೆಯಲ್ಲಿರುವ ದಾರಿದ್ರ್ಯವೆಲ್ಲ ದೂರ ಆಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ, ಕಷ್ಟಗಳು ಕಣ್ಮರೆ ಆಗುತ್ತೆ, ಮುಂಬರುವಂಥ ದಿನಗಳಲ್ಲಿ ಎಲ್ಲವೂ ಒಳಿತನ್ನ ಕಂಡುಕೊಳ್ತೀರಾ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಪ್ರಕಾರದಲ್ಲಿ ಮಾಡಿಕೊಂಡು ಸ್ನಾನಾದಿಗಳನ್ನು ಮುಗಿಸ್ಕೊಂಡು ಈ ದಿನ ಹಳದಿ ಬಣ್ಣದ ವಸ್ತ್ರವನ್ನು ಯಾರೆಲ್ಲ ಧರಿಸ್ತಾರೋ ಅಂಥವರಿಗೆ ಲಕ್ಷ್ಮಿ ಅನುಗ್ರಹವಾಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ ಅಂತಲೇ ಹೇಳಲಾಗುತ್ತೆ. ಬಿಳಿ ವಸ್ತ್ರವನ್ನು ಧರಿಸ್ಬೋದು, ಹಸಿರು ಬಣ್ಣದ ವಸ್ತ್ರವನ್ನು ಕೂಡ, ಕೆಂಪು ಬಣ್ಣದ ವಸ್ತ್ರವನ್ನು ಕೂಡ ಈ ದಿನ ಧರಿಸ್ಬೋದು. ಈ ಪ್ರಕಾರದಲ್ಲಿ ವಸ್ತ್ರವನ್ನು ಧರಿಸ್ಕೊಂಡು ಈ ದಿನ ಲಕ್ಷ್ಮಿಗೆ ಕೆಂಪು ಪುಷ್ಪಗಳಿಂದ ಪೂಜಿಸ್ಬೇಕಾಗತ್ತೆ. ಕೆಂಪು ಪುಷ್ಪ ಅಂದರೆ ಗುಲಾಬಿ ಪುಷ್ಪದಿಂದ ಅಮ್ಮನವ್ರನ್ನ ಪೂಜಿಸಿ ಅಮ್ಮನವ್ರಿಗೆ ವಿಶೇಷವಾಗಿ ತುಪ್ಪದ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ದೀಪದಲ್ಲಿ 2 ಏಲಕ್ಕಿಯನ್ನು ಹಾಕೊಂಡು ದೀಪಾರಾಧನೆ ಮಾಡ್ಕೊಳ್ಳಿ. ಖಂಡಿತ ಅಮ್ಮನವರು ನಿಮಗೆ ಬೇಡಿದ ವರಗಳನ್ನು ಕರುಣಿಸ್ತಾರೆ. ಹಾಗೆಯೇ ಈ ದಿನ ಪರಮಾನ್ನ ಆಗಿರ್ಬೋದು, ಪಾಯಸವಾಗಿರ್ಬೋದು, ಏನಾದರೂ ಒಂದು ಸಿಹಿ ನೈವೇದ್ಯವನ್ನು ಅಮ್ಮನವರಿಗೆ ನೈವೇದ್ಯವನ್ನು ಮಾಡ್ಕೊಳ್ಳಿ. ಹಾಗೆ ಇಷ್ಟಾರ್ಥ ಸಿದ್ಧಿಗಾಗಿ 21 ಏಲಕ್ಕಿಯನ್ನು ನೀವು ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಅಂತ ಹೇಳ್ಕೊಂಡು ಒಂದೊಂದು ಏಲಕ್ಕಿಯನ್ನು ಹಳದಿ ಬಣ್ಣದ ದಾರ ಅಂದರೆ ಬಿಳಿ ದಾರವನ್ನು ತಗೊಂಡು ಅದಕ್ಕೆ ಅರಿಶಿಣವನ್ನು ಲೇಪನ ಮಾಡಿಕೊಂಡು ಅದರಲ್ಲಿ 21 ಏಲಕ್ಕಿಯನ್ನು ಕೋಣಿಸ್ಕೊಳ್ಬೇಕು. ಅಂದರೆ ಏಲಕ್ಕಿ ಒಡೆದಿರಬಾರ್ದು, ಆ ರೀತಿ ಒಳ್ಳೆ ಏಲಕ್ಕಿಯನ್ನು ತಗೊಂಡು ಕೋಣಿಸ್ಬಿಟ್ಟು ಲಕ್ಷ್ಮೀ ದೇವಿಯ ಫೋಟೋಕ್ಕೆ ಇದನ್ನು ಸಮರ್ಪಣೆ ಮಾಡಿದ್ರಿ ಅಂದರೆ ವಿಪರೀತ ಸಾಲ ಇರುವಂಥದ್ದು, ಧನ ವ್ಯಯ ಆಗ್ತಾ ಇದೆ, ಕಷ್ಟಗಳ ಮೇಲೆ ಕಷ್ಟ ಬರ್ತೈತೆ, ಕೈಯಲ್ಲಿ ಬಿಡ್ಕಾಸು ನಿಲ್ತಾ ಇಲ್ಲ, ಅಷ್ಟೊಂದು ಕಷ್ಟದಿಂದ ಒದ್ದಾಡ್ತಾ ಇದ್ದೀರಾ, ಸಾಲ ಬಾಧೆಯಿಂದ ಒದ್ದಾಡ್ತಾ ಇದ್ದೀರಾ ಅಂದರೆ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಈ ದಿನ ಖಂಡಿತ ನಿಮ್ಮ ಸಾಲಗಳೆಲ್ಲವೂ ಶೀಘ್ರವಾಗಿ ತೀರುತ್ತೆ, ಎಷ್ಟೇ ಕೋಟಿ ಸಾಲ ಇದ್ರೂ ತೀರುತ್ತೆ, ಅದೃಷ್ಟ ಕೂಡಿ ಬರುತ್ತೆ, ಲಕ್ಷ್ಮಿ ಅನುಗ್ರಹವಾಗುತ್ತೆ ಅಂತಲೇ ಹೇಳಲಾಗುತ್ತೆ. ಇನ್ನು ಈ ವಸ್ತುಗಳನ್ನು ನೀವು ತರಬೇಕಂತಂದ್ರೆ ಪದಾರ್ಥಗಳನ್ನು ನೀವು ತರಬೇಕು. ಅದರಲ್ಲಿ ಮುಖ್ಯವಾಗಿ ಈ ದಿನ ಅರಿಶಿಣವನ್ನು ಕೊಂಡು ತನ್ನಿ. ಗುರುವಾರದ ದಿನ ದತ್ತ ಜಯಂತಿ ಪ್ಲಸ್ ಅದರ ಜೊತೆಗೆ ಈ ಒಂದು ಮಾರ್ಗಶಿರ ಹುಣ್ಣಿಮೆ, ಲಕ್ಷ್ಮಿಯ ಒಂದು ಅನುಗ್ರಹ ಪಡ್ಕೋಬೇಕು ಅಂದರೆ ಈ ದಿನ ಅರಿಶಿಣವನ್ನು ಕೊಂಡ್ಕೊಳ್ಳಿ. ಅರಿಶಿಣದ ಪುಡಿ ಆಗಿರ್ಬೋದು, ಅರಿಶಿಣದ ಕೊಂಬಾಗಿರ್ಬೋದು, ಅರಿಶಿಣವನ್ನು ಕೊಂಡು ದೇವರ ಕೋಣೆಗೆ ತಂದು ಅದನ್ನು ಇಟ್ಟು ಪೂಜಿಸುವಂಥ ಸಂದರ್ಭದಲ್ಲಿ ಪೂಜಿಸಿ. ಅದರ ಜೊತೆಗೆ ಎರಡನೇ ಪದಾರ್ಥ ಅಂತಂದರೆ ಕಲ್ಲುಪ್ಪು. ಕಲ್ಲುಪ್ಪು ಪರಮ ಪವಿತ್ರವಾದಂಥದ್ದು. ಕಲ್ಲುಪ್ಪಿನ ಸಮೇತವಾಗಿ ಲಕ್ಷ್ಮಿ ನಿಮ್ಮ ಮನೆಗೆ ಆಗಮಿಸ್ತಾಳೆ. ಕಲ್ಲುಪ್ಪು ಲಕ್ಷ್ಮಿ ಸ್ವರೂಪವಾದಂಥದ್ದು. ಕಲ್ಲುಪ್ಪು ಲಕ್ಷ್ಮೀ ದೇವಿ ಸಮುದ್ರ ಮಂಥನದ ಸಂದರ್ಭದಲ್ಲಿ, ಕ್ಷೀರಸಾಗರ ಮಂಥನದ ಸಂದರ್ಭದಲ್ಲಿ ಜನನವಾದಂಥವರು, ಸೋದರಿಯ ಸಮಾನ. ಕಲ್ಲುಪ್ಪು ಅಂದರೆ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರೀತಿಕರ. ಹಾಗಾಗಿ ಈ ದಿನ ಕಲ್ಲುಪ್ಪನ್ನ ಖರೀದಿ ಮಾಡ್ಕೊಂಡು ತಂದ್ರಿ ಅಂದರೆ ಖಂಡಿತ ಲಕ್ಷ್ಮಿಯ ಕಲ್ಲುಪ್ಪಿನ ಸಮೇತವಾಗಿ ಪ್ರವೇಶಿಸ್ತಾಳೆ ಅಂತಲೇ ಹೇಳಲಾಗುತ್ತೆ. ಆ ಕಲ್ಲುಪ್ಪನ್ನು ತಂದು ಕೂಡ ನಿಮ್ಮ ಪೂಜಾ ಕೋಣೆಯಲ್ಲಿ ಇಟ್ಟು ಪೂಜಿಸಿ ಅನಂತರ ಅದನ್ನು ಉಪಯೋಗಿಸ್ಕೊಳ್ಬೋದು. ಇನ್ನ ಈ ದಿನ ಪೌರ್ಣಮಿ, ಮಾರ್ಗಶಿರ ಪೌರ್ಣಮಿ ಆಗಿರೋದ್ರಿಂದ ಸಕ್ಕರೆಯನ್ನ ಖರೀದಿ ಮಾಡಬೇಕು ಅಂತ ಹೇಳ್ತಾರೆ. ಸಕ್ಕರೆ ಇನ್ನ ಮೂರನೇ ಪದಾರ್ಥ ಸಕ್ಕರೆ. ಸಕ್ಕರೆಯನ್ನ ಖರೀದಿ ಮಾಡಿ ಆ ಸಕ್ಕರೆಯಿಂದ ಏನಾದರೂ ನೈವೇದ್ಯವನ್ನ ಮಾಡಿ ಅಮ್ಮನವರಿಗೆ ಸಮರ್ಪಿಸ್ಬೋದು, ಅಥವಾ ಒಂದು ಬಟ್ಲಲ್ಲಿ ಸಕ್ಕರೆಯನ್ನ ಹಾಕಿ ದೇವರ ಕೋಣೆಯಲ್ಲಿ ಇಟ್ಟು ಪೂಜಿಸ್ಬೋದು. ಪೂಜಿಸಿ ಅನಂತರ ಅದನ್ನ ನೀವು ಆಹಾರದಲ್ಲಿ ಉಪಯೋಗಿಸ್ಕೊಂಡು ಸೇವನೆ ಮಾಡ್ಬೋದು. ಇನ್ನು ನಾಲ್ಕನೆಯದು ಅಂದರೆ ಏಲಕ್ಕಿ ಸ್ನೇಹಿತರೆ. ಏಲಕ್ಕಿ ಅಂದರೆ ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರ. ಏಲಕ್ಕಿಯನ್ನ ಈ ದಿನ ಖರೀದಿ ಮಾಡಿದ್ರಿ ಅಂದರೆ ಹಸಿರು ಬಣ್ಣದ ಏಲಕ್ಕಿಯನ್ನ ಖರೀದಿ ಮಾಡಿ ಆ ಏಲಕ್ಕಿಯನ್ನ ಪೂಜಾ ಮಂದಿರದಲ್ಲಿಟ್ಟು ಪೂಜಿಸಿ ಅನಂತರ ಆ ಏಲಕ್ಕಿಯನ್ನ ಒಂದು 2 ಏಲಕ್ಕಿಯನ್ನ ತೆಗೆದುಕೊಂಡು ಒಂದು ಕೆಂಪು ವಸ್ತ್ರದಲ್ಲಿ ಆ 2 ಏಲಕ್ಕಿಯನ್ನ ಹಾಕಿ ಅದ್ರ ಜೊತೆಗೆ ಚಿನ್ನದ ಒಂದು ನಾಣ್ಯನೋ ಬೆಳ್ಳಿ ನಾಣ್ಯನೋ ಅಥವಾ ಯಾವುದಾದ್ರೂ ಆಭರಣನೋ ಅಥವಾ ಒಂದು 5 ರೂಪಾಯಿ ಕಾಯಿನೋ ಏನಾದರೂ ಒಂದು ಗಂಟು ಕಟ್ಟಿ ಅದನ್ನು ನೀವು ಪೂಜಾ ಮಂದಿರದಲ್ಲಿ ಇಟ್ಟು ನಮಸ್ಕರಿಸಿ ಪುಷ್ಪ ಅಕ್ಷತೆ ಎಲ್ಲ ಹಾಕಿ ಧೂಪದೀಪ ಎಲ್ಲ ಮಾಡಿ ಸಾಯಂಕಾಲ 5ರಿಂದ 6 ಗಂಟೆ ಒಳಗಡೆ ನಿಮ್ಮ ಬೀರುವಿನಲ್ಲಿ ಇಟ್ಕೊಂಡ್ರಿ ಅಂದರೆ ಖಂಡಿತ ಮನೆಯಲ್ಲಿರುವಂತಹ ಹಣಕಾಸಿನ ಸಮಸ್ಯೆಗಳು ದೂರವಾಗುತ್ತೆ. ಮುಂಬರುವಂತಹ ದಿನಗಳೆಲ್ಲವೂ ಕೂಡ ಅದೃಷ್ಟವನ್ನು ತಂದುಕೊಡುತ್ತೆ. ಅದೃಷ್ಟದ ಬಾಗಿಲು ಧನದ್ವಾರಗಳು ತೆರೆಯುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಬೋದು. ಇನ್ನು ಅದರ ಜೊತೆಗೆ ಲವಂಗವನ್ನು ಕೂಡ ಖರೀದಿ ಮಾಡ್ಬೋದು. ಲವಂಗದ ಸುವಾಸನೆ ಅಂದರೆ ಮಹಾಲಕ್ಷ್ಮಿಗೆ ಪ್ರೀತಿಕರ. ಲವಂಗವನ್ನು ಖರೀದಿ ಮಾಡಿ ಆ ಲವಂಗವನ್ನು ಪೂಜಾ ಮಂದಿರದಲ್ಲಿ ಇಟ್ಟು ಪೂಜಿಸ್ಬೋದು. ಆ ಲವಂಗವನ್ನು ದೀಪದಲ್ಲಿ ಕೂಡ ಹಾಕೊಂಡು ದೀಪಾರಾಧನೆ ಮಾಡಿದ್ರಿ ಅಂದರೆ ಲಕ್ಷ್ಮಿ ತಾನಾಗಿ ನಿಮ್ಮ ಮನೆಗೆ ಪ್ರವೇಶ ಮಾಡಿ ನೀವು ಬೇಡಿದ ವರಗಳನ್ನು ಕರುಣಿಸ್ತಾಳೆ. ಪಟ್ಟವೇರಿ ಕುಳಿತುಕೊಂಡು ಅಷ್ಟೈಶ್ವರ್ಯವನ್ನು ಪ್ರಾಪ್ತಿ ಮಾಡ್ತಾಳೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಈ 5 ಪದಾರ್ಥಗಳು ಒಟ್ಟಾರೆಯಾಗಿ ನಾನು ತಿಳಿಸ್ಕೊಟ್ಟಂಗೆ 4 ಪದಾರ್ಥವನ್ನು ಖರೀದಿ ಮಾಡಿ. ಇದೆಲ್ಲವೂ ಏನು ತುಂಬ ಖರೀದಿ ಮಾಡಬೇಕು ಅಂತೇನಿಲ್ಲ, ಎಲ್ಲ ಒಂದು 100 ರೂಪಾಯಿ ಒಳಗಡೆನೆ ಬರುವಂಥದ್ದು. ನಿಮ್ಮಿಂದ ಎಷ್ಟು ಸಾಧ್ಯನೋ ಅಷ್ಟನ್ನು ನೀವು ಖರೀದಿ ಮಾಡ್ಕೊಂಡು ಈ ದಿನ ಪೂಜಿಸಿ. ಖಂಡಿತವಾಗಿ ಸ್ನೇಹಿತರೆ, ಮುಂಬರುವಂಥ ದಿನವೆಲ್ಲವೂ ಶುಭಪ್ರದಾಯಕವಾಗಿರುತ್ತೆ. ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕೂಡ ಮಂಜಿನಂತೆ ಕರಗುತ್ತೆ. ಹಾಗೆ ಈ ದಿನ ಚಂದ್ರ ದರ್ಶನವನ್ನ ಕೂಡ ಮಾಡಿ, ರಾತ್ರಿ ಸಮಯದಲ್ಲಿ ಚಂದ್ರ ದರ್ಶನವನ್ನ ಮಾಡಿ ಚಂದ್ರನಿಗೆ ಹಾಲನ್ನ ಆರ್ಘ್ಯವಾಗಿ ಕೊಟ್ಟರೆ ಒಳ್ಳೆಯದು. ಚಂದ್ರ ದರ್ಶನ ಮಾಡಿದಾಗ ಸ್ವಲ್ಪ ಸಕ್ಕರೆಯನ್ನ ಇಟ್ಟು, ಅಂದ್ರೆ ಚಂದ್ರ ಹೊರಗಡೆ ಬಾಲ್ಕನಿ ಏನಾದರೂ ಇತ್ತು ಹೊರಗಡೆ ಇತ್ತು ಅಂದ್ರೆ ಸ್ವಲ್ಪ ಸಕ್ಕರೆಯನ್ನ ಆ ದಿನ ಇಟ್ಟು ಮರುದಿನ ಬೆಳಗ್ಗೆ ಅದನ್ನ ಇರುವೆ ಗೂಡಿಗೆ ಹಾಕ್ಬೋದು, ಅಥವಾ ಅದನ್ನ ಅಲ್ಲೇ ಗಿಡ ಗಿಡ ಇತ್ತು ಅಂದ್ರೆ ಅಲ್ಲೇ ಹಾಕ್ಬಿಡಿ. ಯಾವುದಾದ್ರೂ ಇರುವೆನೋ ಏನಾದರೂ ಒಂದು ತಿಂತು ಅಂದರೆ ನಿಮ್ಮ ಕಷ್ಟಗಳು ಕೂಡ ದೂರವಾಗುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ತಿಳಿಸ್ಕೊಟ್ಟ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ, ಖಂಡಿತ ಒಳಿತನ್ನ ಕಂಡುಕೊಳ್ತೀರಾ, ಅದೃಷ್ಟವನ್ನ ಸಂಪಾದಿಸ್ತೀರಾ, ಹಣಕಾಸಿನ ಸಮಸ್ಯೆಗಳನ್ನ ದೂರ ಮಾಡ್ತೀರಾ, ದಾರಿದ್ರ್ಯ ಎಲ್ಲವೂ ಕೂಡ ನಿರ್ಮೂಲವಾಗುತ್ತೆ. ಈ ದಿನ ಅದ್ಭುತವಾದಂತಹ ದಿನ ದತ್ತ ಜಯಂತಿ ಇರೋದ್ರಿಂದ ದತ್ತಾತ್ರೇಯನ ಆರಾಧನೆ ಮಾಡಿ, ಲಕ್ಷ್ಮೀ ದೇವಿಯನ್ನ ಭಕ್ತಿ ಶ್ರದ್ಧೆಯಿಂದ ಆರಾಧನೆ ಮಾಡಿ ನಿಮ್ಮ ಕಷ್ಟಗಳನ್ನ ದೂರ ಮಾಡ್ಕೊಳ್ಳಿ. ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.